ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆ್ಯಂಡ್ ಗುರುವಾರದ ವ್ಲಾಗ್ ಸ್ವಲ್ಪ ಲೇಟಾಗಿಯೇ ಶೇರ್ ಮಾಡ್ತಾ ಇದ್ದೀನಿ, because ಸ್ವಲ್ಪ ಬ್ಯುಸಿ ಇದ್ದೆ ಹಾಗಾಗಿ. ಆ್ಯಂಡ್ ನೋಡಿ, ಗುರುವಾರ ನಾವು ಕೊನೆ ಗುರುವಾರ ಆಗಿರೋದ್ರಿಂದ ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಡಿಸಿದ್ದೀವಿ. ಸೊ ಇವತ್ತಿನ ಪೂಜೆ ಎಲ್ಲ ಪೂರ್ತಿ ನಾನೇ ಮಾಡಿದ್ದೀನಿ. ಮೂರು ವಾರಗಳೆಲ್ಲ ಅಮ್ಮ ಮಾಡಿದರು, ಬಟ್ ಕೊನೆಯ ವಾರ ಆಗಿರೋದ್ರಿಂದ ನೀನೇ ಮಾಡು ನಿನ್ನ ಕೈಯಾರೆ ಅಂತ ಹೇಳಿದರು. ಸೊ ಹಾಗಾಗಿ ನಾನೇ ಪೂಜೆ ಎಲ್ಲ ಮಾಡಿದ್ದೀನಿ. ಆ್ಯಂಡ್ ಅದೇ ರೀತಿ ರಂಗೋಲಿಯನ್ನು ಈ ರೀತಿ ಬಿಡಿಸಿದ್ದೀನಿ ನೋಡಿ. ಸೊ ರಂಗೋಲಿ ಸಾಚೆ ಸಿಗುತ್ತಲ್ಲ, ಅದರಿಂದನೇ ಈ ಥರ ಕಲರ್ ಕಲರ್ ರಂಗೋಲಿಯನ್ನು ಹಾಕಿದ್ದೀನಿ. ಸೊ ಹೇಗನ್ನಿಸ್ತು ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಉದ್ದಿನ ಕಡ್ಡಿಯನ್ನು ಬೆಳಗಿ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಮಾರ್ಗಶಿರ ಗುರುವಾರ ಮಹಾಲಕ್ಷ್ಮಿ ಪೂಜೆ ವಿಧಿ ವಿಧಾನ ಆ್ಯಂಡ್ ಅದನ್ನು ಮಾಡುವ ವಿಧಾನದ ಬಗ್ಗೆ ಎಲ್ಲನೂ ಕೂಡ ವಿಡಿಯೋ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಇವತ್ತು ಕೊನೆ ವಾರ ನೈವೇದ್ಯಕ್ಕೆ ಅಂತ ಹೋಳಿಗೆ ಮಾಡ್ತಾ ಇದ್ದೀವಿ. ಸೊ ಹೋಳಿಗೆ ಮಾಡೋದು ಇನ್ನೂ ಲೇಟ್ ಆಗುತ್ತೆ, ಹಾಗಾಗಿ ಹೂರ್ಣವನ್ನು ನೈವೇದ್ಯ ತೋರಿಸಿ ಇಲ್ಲಿ ನಾನು ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೋಳಿಗೆಯನ್ನು ಮಾಡೋದು ಲೇಟ್ ಆಗುತ್ತೆ ಅಂತಂದರೆ ಈ ಥರ ಹೂರ್ಣವನ್ನು ನೈವೇದ್ಯ ತೋರಿಸ್ಬಹುದು, ನಮ್ಮ ಕಡೆಗೆಲ್ಲ ಆ ಥರ ಮಾಡ್ತಾರೆ. ಸೊ ಇವಾಗ ಪುಸ್ತಕಕ್ಕೂ ಕೂಡ ಪೂಜೆಯನ್ನು ಮಾಡಿಬಿಟ್ಟು ಇವಾಗ ಓದೋಕೆ ಸ್ಟಾರ್ಟ್ ಮಾಡ್ತೀನಿ. ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಪೂಜಾ ಮತ್ತು ಕಥೆ ಸಹಿತ ಪ್ರಾರಂಭ. ಸೊ ಇವಾಗ ನಾನು ಬುಕ್ ಓದ್ತಾ ಕೂತಿದ್ದೀನಿ. ಸೊ ಈ ಪೂಜೆಯನ್ನು ನಾನು ಇವತ್ತು ಮಾರ್ನಿಂಗಲ್ಲೇ ಮಾಡ್ತಾ ಇದ್ದೀನಿ, because ಮಾರ್ನಿಂಗಲ್ಲೇ ಮಾಡಿದರೆ ಬೇಗ ಪೂಜೆ ಎಲ್ಲ ಚೆನ್ನಾಗಾಗುತ್ತೆ, ಈವ್ನಿಂಗಲ್ಲಾದರೆ ಗಡಿಬಿಡಿ ಆಗುತ್ತೆ ಹಾಗಾಗಿ. ಆ್ಯಂಡ್ ಆದ್ಯನೂ ಕೂಡ ಸ್ಕೂಲ್ಗೆ ಹೋಗಿದ್ಲು, ಸೊ ನನಗೂ ಟೈಮ್ ಇತ್ತು. ಅಮ್ಮ ಎಲ್ಲ ಅಡುಗೆ ಕೆಲಸ ನೋಡಿಕೊಂಡ್ರು, ನಾನೆಲ್ಲ ಪೂಜೆ ಕೆಲಸ ನೋಡಿಕೊಂಡೆ. ಹಾಗಾಗಿ ಕೆಲಸ ಎಲ್ಲ ಈಸಿಯಾಗಿ ನಡೀತು.
ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ದೀರ್ಘಾಯುಷ್ಯವಂತರು, ಬುದ್ಧಿವಂತರು, ಆರೋಗ್ಯವಂತರು ಆದಂತಹ ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ಮನಸ್ಸಿನ ಇಚ್ಛೆಗಳು ಪೂರ್ಣವಾಗುತ್ತವೆ. ಶ್ರೀ ಲಕ್ಷ್ಮಿಯ ಹೆಸರುಗಳು ಹಾಗೂ ರೂಪಗಳು ಹಲವು.
ಸೊ ಇವಾಗ ಬುಕ್ಕೆಲ್ಲ ಓದಿ ಆಯಿತು. ನಂತರದಲ್ಲಿ ಇವಾಗ ಪೂಜೆ ಪೂಜೆ ಮಾಡಿದ ಮೇಲೆ ನಂತರ ಆರತಿ ಮಾಡ್ತಾಯಿದ್ದೀನಿ ಈಗ.
ಮಂಗಳಾರತಿ ತಂದು ಬೆಳಗೀರೆ ಮಂಗಲ ಮಹಾಲಕ್ಷ್ಮಿಗೆ, ಮಂಗಳಾರತಿ ತಂದು ಬೆಳಗೀರೆ ಮಂಗಲ ಮಹಾಲಕ್ಷ್ಮಿಗೆ. ಧನ ಕನಕ ಸಿರಿಯ ಕೊಡುವ, ಧನ ಕನಕ ಸಿರಿಯ ಕೊಡುವ ವೈಭವ ಲಕ್ಷ್ಮಿಗೆ. ಮಂಗಳಾರತಿ ತಂದು ಬೆಳಗೀರೆ ಮಂಗಲ ಮಹಾಲಕ್ಷ್ಮಿಗೆ, ತಂದು ಬೆಳಗೀರೆ ಮಂಗಲ ಮಹಾಲಕ್ಷ್ಮಿಗೆ. ಭಕ್ತ ಪೂಜೆಗೆ ಒಲಿವ, ಭಕ್ತ ಪೂಜೆಗೆ ಒಲಿವ ಮಹಾಲಕ್ಷ್ಮಿಗೆ.
ಲಕ್ಷ್ಮಿಗೆ
ಮಂಗಳಾರತಿ ತಂದು ಬೆಳಗೀರೆ ಮಂಗಲ ಮಹಾಲಕ್ಷ್ಮಿಗೆ. ನೀ ಬಾಯ್ನ
ಇನ್ನೊಂದು ಹಾಡ್ಲ.
ಇನ್ನೊಂದು ಹಾಡ್ಲಿ.
ಲಾಸ್ಟ್ ಐತಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಅಲ್ಲೇ ಇಡ್ಲ ಅದು.
ಸೊ ಇವಾಗ ನಾನು ಮಂಗಳಾರತಿ ಹಾಡಿ ಆರತಿಯನ್ನು ಮಾಡಿದೆ. ನಂತರ ಈಗ ಅಮ್ಮ ಆರತಿ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ಪೂಜೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಅಮ್ಮನೂ ಆರತಿ ಮಾಡಿ ಆಯಿತು. ನಂತರ ಕರ್ಪೂರ ಹಚ್ತಾ ಇದ್ದೀನಿ.
ಅಲ್ಲಿ ಅಲ್ಲಿ ಆ ಕಡೆ ಬೆಳಗ್ಗೆ ಮನೆಯೆಲ್ಲ ಹೋಗ್ತೈತಿ ಆ ಕಡೆ ಎಲ್ಲ.
ಕಾಯಿ ಒಡೆದು ಬಿಡ್ತೀನಿ.
ಸೊ ನಂತರ ಈಗ ಕಾಯಿ ಹೊಡಿತಾ ಇದ್ದೀನಿ. ಸೊ ಇವತ್ತಿನ ಪೂಜೆ ಅಂತೂ ಕಂಪ್ಲೀಟ್ ಆಯಿತು ನೋಡಿ. ನಾಲ್ಕು ವಾರ ಮಾರ್ಗಶಿರ ಮಾಸ ಮುಕ್ತಾಯ ಆಯಿತು. ಸೊ ಲಕ್ಷ್ಮಿ ಅಲಂಕಾರ ಹೇಗಾಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಅಮ್ಮ ಸ್ಕೂಲಿಂದ ಬಂದ್ಲು.
ಆ್ಯಂಡ್ ಅಷ್ಟರಲ್ಲಿ ಆದ್ಯ ಕೂಡ ಸ್ಕೂಲಿಂದ ಬಂದಳು.
ಏನು ಕೊಟ್ಟರು ನಿಮ್ಗೆ? ಚಾಕಿ ಯಾಕ?
ಸೊ ಅವಳಿಗೆ ಸ್ಕೂಲಲ್ಲಿ ಚಾಕ್ಲೇಟ್ ಕೊಟ್ಟಿದ್ರಂತೆ. ಸೊ ಅದನ್ನು ಬಂದು ಖುಷಿಯಿಂದ ತೋರಿಸ್ತಾ ಇದ್ಲು.
ಏನ ರೈಮ್ಸ್ ಹೇಳ್ದೇನ?
ಸೊ ಇವಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ಪೂಜೆ ಮುಗಿಸಿದ್ವಿ.
ಕೊಟ್ರು.
ಸೊ ನಂತರದ ಕೆಲಸ ಮಾತ್ರ ಅಡುಗೆ ಮಾತ್ರ ಉಳಿದಿತ್ತು.
ಕೈ ಕಾಲು ಮುಖ ತೊಳ್ಕೊಂಬರು.
ಸೊ ಅಮ್ಮ ನಾನು ಸೇರಿ ಎಲ್ಲನೂ ಕೂಡ ಮುಗಿಸಿದ್ವಿ.
ಸ್ವಾಮಿ ಮಾಡಕ್ಕೆ ಹೋಗ. ಕಾಲ ತಲೆ ಹನಿ ಹಚ್ಚಿ ಮಾಡ, ಹನಿ ಹಚ್ಚ.
ಸೊ ಇದಾಗಿತ್ತು ಮಾರ್ಗಶಿರ ಮಾಸದ ಕೊನೆಯ ಗುರುವಾರದ ಪೂಜೆ.
ಕೆಳಗ.
ವಿದ್ಯಾ ವಿದ್ಯೆ ಕೊಡನು.
ವಿದ್ಯಾ ಬುದ್ಧಿ ಕೊಡು.
ವಿದ್ಯಾ ಬುದ್ಧಿ ಕೊಡು ತಾಯಿ ಲಕ್ಷ್ಮೀಬಾಯಿ.
ಸೊ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅಮ್ಮ. ಸೊ ಕಟ್ಟಿನ ಸಾರು ಮಾಡಿದ್ದಾರೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಹೂರ್ಣವನ್ನು ಕೂಡ ಕುದಿಸಿ ಇಟ್ಟಿದ್ದಾರೆ ಈ ಥರ.
ಸಾಕಷ್ಟ.
ಸೊ ಈಗ ಹೋಳಿಗೆ ಮಾಡಬೇಕು. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.